ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲದು ನಮ್ಮ ಚನ್ನರಾಯಪಟ್ಟಣದಲ್ಲಿ ನಡೀತಾ ಇದೆ. ಅದು ಇದು ಪ್ರಪ್ರಥಮವಾಗಿ ಪುಟ್ಟಣ್ಣ ಅವರು, ನಂದನ್ ಪುಟ್ಟಣ್ಣ ಅವರು, ಎಲ್ಲ ಸಮಿತಿಯ ಸದಸ್ಯರು ಬಂದಿದ್ರು. ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಖಂಡಿತವಾಗಿಯೂ ನಮ್ಗೆಲ್ಲರಿಗೂ, ನಾನೊಬ್ಬ ಸಂಸದನಾಗಿ ನಮ್ಗೆ ಹೆಮ್ಮೆ ತರುವಂತ ವಿಷಯ ಇದು. ರಾಜ್ಯ ಮಟ್ಟದ ಒಂದು ಪತ್ರಿಕಾ ವಿತರಕರ ಒಕ್ಕೂಟ, ನಾನಿದೇ ಪ್ರಥಮ ಬಾರಿಗೆ ವಿತರಕರ ಒಕ್ಕೂಟ ನಾ ಇಷ್ಟು ಆಕ್ಟಿವ್ ಆಗಿ ನೋಡಿರೋದು. ನಿಮ್ಗೆಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ನಾವು ಜನಪ್ರತಿನಿಧಿಗಳಾಗಿ ಖಂಡಿತವಾಗಿಯೂ ಪತ್ರಿಕಾ ವಿತರಕರ ಜೊತೆಗೆ ಪ್ರಾಮಾಣಿಕವಾಗಿ ದುಡಿಯುವಂತ ಕೆಲಸವನ್ನ, ನಿಮ್ ಜೊತೆ ಇರುವಂತ ಕೆಲಸವನ್ನ ಮಾಡ್ತೀನಿ. ಯಾಕಂತ ಹೇಳಿದ್ರೆ, ಸಮಾಜದಲ್ಲಿ ಏನು ವೈದ್ಯರಿರ್ಬೋದು, ಲಾಯರ್ಸ್ ಇರ್ಬೋದು, ಶಿಕ್ಷಕರಿರ್ಬೋದು, ಅವರು ಮುಖ್ಯಮಂತ್ರಿಗೆ ಬರೋದು ಕಾರಣ ಅದಕ್ಕೆ ನಮ್ಮ ನೆಚ್ಚಿನ ಪತ್ರಿಕಾ ಮಿತ್ರರು ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಪತ್ರಿಕಾ ವಿತರಕರು ಅವರ ಆದಂತಹ ನೋವುಗಳನ್ನ ನಾವು ಕಣ್ಣಲ್ಲಿ ನೋಡಿದೀವಿ. ಅದನ್ನೆಲ್ಲ ಬಗೆಹರಿಸೋ ಕೆಲಸವನ್ನ ನಮ್ಮ, ಯಾಕಂತ ಹೇಳಿದ್ರೆ ಪ್ರಭಣ್ಣ ಅವ್ರ ಮೇಲೆ ನಮ್ಗೆ ತುಂಬಾ ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ಅವರು ಮಾಧ್ಯಮ ಒಂದು ಫೀಲ್ಡ್ ಅಲ್ಲಿ ಬಂದಿರೋದ್ರಿಂದ, ಮುಂಚೆ ಯಾವುದು ಸುಮಾರು ಪತ್ರಿಕಾ ರಂಗದ ನಮ್ಮ ಮಿತ್ರರಿಗೆ ಸುಮಾರು ಯಾವುದು ಇನ್ಶೂರೆನ್ಸ್ ಆಗಿರ್ಬೋದು, ಬಸ್ ಪಾಸ್ ಆಗಿರ್ಬೋದು, ಅದನ್ನೆಲ್ಲ ಶ್ರಮವಹಿಸಿ ಮಾಡಿರೋದು ಅದು ನಮ್ಮ ಪ್ರಭಾಕರಣ ಅಂತ ಹೇಳಕ್ಕೆ ನನಗೆ ಹೆಮ್ಮೆಯಿಂದ ಖುಷಿ ಆಗ್ತದೆ. ಅದೇ ರೀತಿ ಪತ್ರಿಕಾ ಮಿತ್ರರಿಗೂ ದಯಮಾಡಿ ಮಾನ್ಯ ಕೇಂದ್ರ ಸರ್ಕಾರ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅವರ ಸಮಸ್ಯೆಗಳ ಬಗೆಹರಿಸುವ ಕೆಲಸವನ್ನ ಮಾಡಬೇಕು ಅಂತ ವೇದಿಕೆ ಮುಖಾಂತರ ಜನಪ್ರತಿನಿಧಿಯಾಗಿ ನಾನು ಕೇಳ್ಕೊತೀನಿ. ಆಗ್ಲೇ ಕಾರ್ಯಕ್ರಮ ತಡವಾಗಿದೆ, ನಾನು ಸಹ ತಡವಾಗಿ ಬಂದೆ. ನಿಮ್ಮೆಲ್ಲರ ಒಂದೇ ವೇದಘೋಷ, ಅದು ನಿಮ್ ಜೊತೆ ಪ್ರಾಮಾಣಿಕವಾಗಿ ನಾನು ಇರುವಂತ ಕೆಲಸವನ್ನ ಮಾಡ್ತೀನಿ. ಏನೇ ಸಮಸ್ಯೆಗಳು ಬಂದ್ರು ನಾನು ನನ್ನ ಪರಿಮಿತಿ ವ್ಯಾಪ್ತಿಯಲ್ಲಿ ಏನ್ ಮಾಡ್ಬೋದು ಅಂತ ಮಾಡುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ, ಕರೆಸಿ ಗೌರವಿಸಿ ಸನ್ಮಾನಿಸಿದ ಎಲ್ಲ ನಮ್ಮ ನೆಚ್ಚಿನ ಪುಟ್ಟಣ್ಣ ಅವರಿಗಿರ್ಬೋದು, ಎಲ್ಲ ನಮ್ಮ ಸಮಿತಿಯ ಸದಸ್ಯರುಗಳಿಗೆ, ಪತ್ರಿಕಾ ವಿತರಕರ ತಾಲೂಕು ಒಕ್ಕೂಟ, ಜಿಲ್ಲಾ ಒಕ್ಕೂಟ, ರಾಜ್ಯ ಒಕ್ಕೂಟದ ಎಲ್ಲ ನಮ್ಮ ಪ್ರತಿನಿಧಿಗಳಿಗೂ ನಾನು ತುಂಬ ಹೃದಯದ ನಮಸ್ಕಾರಗಳನ್ನು ಬಯಸುತ್ತಾ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.